ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಏಮ್ಸ್ ಆರೋಗ್ಯ ಸಂಸ್ಥೆಯನ್ನು ಕೊಡಲೇಬೇಕು. ಮಹತ್ವಾಕಾಂಕ್ಷಿ ಜಿಲ್ಲೆಯಾದ ರಾಯಚೂರಿಗೆ ಏಮ್ಸ್ ಆರೋಗ್ಯ ಸಂಸ್ಥೆಯನ್ನು ನೀಡಲೇಬೇಕು. ಪ್ರಾದೇಶಿಕ ಅಸಮತೋಲನ ನಿವಾರಣೆಗಾಗಿ ರಾಯಚೂರಿಗೆ ಏಮ್ಸ್ ಅನ್ನ ಘೋಷಣೆ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಬಿಸಿಲಾದರೇನು, ಮಳೆಯಾದರೇನು, ಚಳಿಯಾದರೇನು, ಸುಂಟರ ಗಾಳಿಯಾದರೇನು, ಸಸ್ಯಗಳಾದರೇನು, ಬೇಕೇ ಬೇಕು, ಬೇಕೇ ಬೇಕು, ನಮಗೆ ಬೇಕು, ನಿಮಗೆ ಬೇಕು, ಇವರಿಗೆ ಬೇಕು, ಎಲ್ಲರಿಗೆ ಬೇಕು, ರಾಯಚೂರಿಗೆ ಬೇಕು. ಯಾತಕ್ಕಾಗಿ ಹೋರಾಟ? ಹಿಂದುಳಿದ ಜಿಲ್ಲೆ ರಾಯಚೂರಿಗೆ ಏಮ್ಸ್ ಆರೋಗ್ಯ ಸಂಸ್ಥೆಯನ್ನು ಕೊಡಲೇಬೇಕು.
ಪ್ರಧಾನಿ ಬಳಿಗೆ ಏಮ್ಸ್ ನಿಯೋಗ ಕರೆದೊಯ್ಯುವ ಭರವಸೆಯನ್ನು ಪ್ರಧಾನಿ ನರೇಂದ್ರ ಮೋದಿ ಅವರ ನಿಕಟವರ್ತಿ ನವದೆಹಲಿಯ ರಾಷ್ಟ್ರೀಯ ಸ್ವಾಭಿಮಾನ ಪರಿಷತ್ತಿನ ರಾಷ್ಟ್ರೀಯ ಅಧ್ಯಕ್ಷ ಬಸವರಾಜ ಪಾಟೀಲ್ ವೀರಾಪುರ ಅವರು ನೀಡಿದ್ದಾರೆ. ಏಮ್ಸ್ ಹೋರಾಟದ 1121ನೇ ದಿನದ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, 4 ವರ್ಷಗಳಿಂದ ನಡೆಯುತ್ತಿರುವ ಏಮ್ಸ್ ಹೋರಾಟವನ್ನು ಪ್ರಧಾನಿಯವರ ಗಮನಕ್ಕೆ ತಂದಿದ್ದಾರೆ. ಅದಲ್ಲದೆ ಪ್ರಧಾನಿಯವರ ಭೇಟಿಗೆ ಏಮ್ಸ್ ಹೋರಾಟಗಾರರ ನಿಯೋಗವನ್ನು ಕರೆದುಕೊಂಡು ಹೋಗುವ ಭರವಸೆಯನ್ನು ವ್ಯಕ್ತಪಡಿಸಿದರು.
ಇವತ್ತು 1122ನೇ ದಿನಕ್ಕೆ ಕಾಲಿಟ್ಟಿರ್ತಕ್ಕಂಥ ಏಮ್ಸ್ನ ಹೋರಾಟ ಸಮಿತಿಗೆ ಮೊಟ್ಟ ಮೊದಲ ಬಾರಿಗೆ ಎಲ್ಲ ಸತ್ಯಾಗ್ರಹಿಗಳನ್ನು ಭೇಟಿ ಆಗಬೇಕಂತ ನಾನು ರಾಯಚೂರಿಗೆ ಬಂದೆ. ಈ ಅಪೇಕ್ಷೆನೂ ನನಗಿತ್ತು. ಹೀಗಾಗಿ ಏಮ್ಸ್ನ ಹೋರಾಟಕ್ಕೆ ಜಯ ಸಿಗುತ್ತೆ ಅನ್ನೋದಕ್ಕೆ ಮೂಲ ಆಧಾರ ಪ್ರಧಾನಮಂತ್ರಿಗಳು ಈ ವಿಷಯವನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡು ನಿಮ್ಮೆಲ್ಲರಿಗೂ ಈ ಏಮ್ಸ್ ಹೋರಾಟ ಸಮಿತಿಗೆ ಎಷ್ಟು ಜನ ಸದಸ್ಯರು ಬರ್ತೀರಿ ಅವರಿಗೆ ಒಂದು ಡೆಲಿಗೇಷನ್ ತಗೊಂಡು ಬಂದು ಪ್ರಧಾನಿಯವರನ್ನು ಕಚೇರಿಗೆ ಹೋಗಿ ಪ್ರಧಾನಿಯವರ ಜೊತೆ ಚರ್ಚೆ ಮಾಡೋದಕ್ಕೆ, ನಿಮ್ಮ ಅಹವಾಲುಗಳನ್ನು ಕೇಳೋದಕ್ಕೆ ಪ್ರಧಾನಿಯವರು ತಮ್ಮ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ನಾನು ಅದನ್ನು ಕನ್ವೆ ಮಾಡೋದಕ್ಕೋಸ್ಕರನೇ ರಾಯಚೂರಿಗೆ ಬಂದೆ. ಹಾಗೆ ಯಾವ ಕಾರಣಕ್ಕೂ, ಯಾಕಂದರೆ 3 ವರ್ಷಗಳ ಮೇಲ್ಪಟ್ಟಾಗಿರೋ ಹೋರಾಟ ಇದು, ಯಾವ ಕಾರಣಕ್ಕೂ ನಿರಾಶೆ ಆಗಬಾರ್ದು. ಆಮೇಲೆ ಇದರಲ್ಲಿ ಯಾಕಂದರೆ ತುಂಬ ಒಂದು ಮನುಷ್ಯನ ಸಹನೆಗೂ ಒಂದು ಮಿತಿ ಇರುತ್ತೆ. ಆ ಸಹನೆ ಮೀರಿದಾಗ ಏನಾಗುತ್ತೆ ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ಇಲ್ಲಿವರೆಗೂ ಕೂಡ ಶಾಂತ ರೀತಿಯಿಂದ 3 ವರ್ಷಗಳ ಕಾಲ ತಾವು ಈ ಚಳವಳಿಯನ್ನು ಮುನ್ನಡೆಸಿದ್ದೀರಿ. ನಿಮ್ಮೆಲ್ಲರಿಗೂ ನಾನು ನಮಸ್ಕರಿಸ್ತೇನೆ. ನಿಮ್ಮೆಲ್ಲರಿಗೂ ಪಾದಗಳಿಗೆ ನಮಸ್ಕಾರ ಮಾಡಿ ನಾನು ಕೇಳ್ಕೊಳ್ಳೋದೇನೆಂದರೆ, ಯಾವ ಕಾರಣಕ್ಕೂ ನಿರಾಶರಾಗಬೇಡಿ. ಈ ಹೋರಾಟ ಯಶಸ್ವಿ ಆಗುತ್ತೆ, ಏಮ್ಸ್ ರಾಯಚೂರು ಪಡೆದೇ ತೀರುತ್ತೆ ಎಂಬ ಭರವಸೆಯೊಡನೆ ನಿಮ್ಮೆಲ್ಲರ ಆಶೀರ್ವಾದ ಕೋರ್ತಾ, ನನಗೂ ಕೆಲಸ ಮಾಡ್ತಕ್ಕಂಥ ಸಾಮರ್ಥ್ಯ ನೀವೆಲ್ಲರ ತುಂಬಿ ದೆಹಲಿಯಲ್ಲಿ ಒಬ್ಬ ಪ್ರತಿನಿಧಿಯಾಗಿ ನಾನು ಖಂಡಿತ ಈ ಕೆಲಸ ಮಾಡ್ತೀನಿ ಅಂತೇಳಿ ತಮಗೆ ಭರವಸೆ ನೀಡ್ತೇನೆ.
Doctor Basavaraj Kalasa, Ashok Kumar CK Jain, S Mareppa ವಕೀಲರು, ಜಾನ್ ವೆಸ್ಲಿ, ಎನ್ ಮಹಾವೀರ್, ಜಗದೀಶ್ ಪೂರ್ತಿಪ್ಲಿ, ರಮೇಶ್ ಕಲ್ಲೂರ್ಕರ್, ಗುರುರಾಜ್ ಕುಲಕರ್ಣಿ, ಅನಿತಾ ನವಲಕಲ್, ಸುಲೋಚನಾ ಸಂಘ, ಎಂಆರ್ ಭೇರಿ, ನರಸಪ್ಪ ಬಾಡಿಯಾಳ, ಎಸ್ ತಿಮ್ಮಾರೆಡ್ಡಿ, ಅಮರೇಗೌಡ ಪಾಟೀಲ್, ವಿನಮ ಚಿತ್ರಗಾರ, ಕೆ ವಿದೇಶಿ ಬಾಬು, ಕಾಮರಾಜ್ ಪಾಟೀಲ್, ಜೈ ಭೀಮ್, ರವೀಂದ್ರ ಪಟ್ಟಿ, ಬಸವರಾಜ್ ಮಿಮಿಕ್ರಿ, ಬಸವರಾಜ್ ಪಟ್ಟಿ ಸೇರಿದಂತೆ ಏಮ್ಸ್ ಹೋರಾಟಗಾರರು ಭಾಗವಹಿಸಿದ್ದರು.